ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.
ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಸಮೀಪದ ಭಾಲ್ಕಿ ತಾಲೂಕಿನ ಹಲಸಿ ತುಗಾಂವ್ ಗ್ರಾಮದ ನಿವಾಸಿ ಲಕ್ಷ್ಮಣ್ ಕಿಶನ್ ಮೋಳೆ. ಈತ ಪರಿಶಿಷ್ಟ ಜಾತಿಗೆ ಸೇರಿದ ಯುವಕ. ತನ್ನ ಗೆಳೆಯರ ಜೊತೆ ಅಕ್ಟೋಬರ್ 2ರಂದು ಮಹಾರಾಷ್ಟ್ರದ ಉದಗೀರ್ ನಗರದಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತೆರಳುತ್ತಿದ್ದ ವೇಳೆ ಒಂದು ಅಹಿತಕರ ಘಟನೆ ನಡೆದಿದೆ. ಲಕ್ಷ್ಮಣ್ ಮೂಳೆಯವರು ತಮ್ಮ ದ್ವಿಚಕ್ರ ವಾಹನದಲ್ಲಿ ಜೈ ಭೀಮ್ ಎಂದು ಬರೆದ ನೀಲಿ ಧ್ವಜ ಅಳವಡಿಸಿಕೊಂಡು ಹೋಗ್ತಿದ್ರು. ಈ ವೇಳೆ ಮಾರ್ಗ ಮಧ್ಯ ಆಳವಾಯಿ ಗ್ರಾಮದ ಮರಾಠ ಸಮುದಾಯದ ಮೂವರು ಯುವಕರು ಅವರ ಬೈಕನ್ನು ತಡೆದು ಜಾತಿ ನಿಂದನೆ ಮತ್ತು ದೈಹಿಕ ಹಲ್ಲೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಸಂಬಂಧ ಮೆಹಕರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಲ್ಲೆಕೋರರ ವಿರುದ್ಧ ಅಟ್ರಾಸಿಟಿ ಕಾಯ್ದೆಯಡಿ ಕೇಸ್ ದಾಖಲಾಗಿದ್ದು, ಪ್ರತಿಯಾಗಿ ದಲಿತ ಯುವಕರ ಮೇಲೂ ಕೌಂಟರ್ ಕೇಸ್ ದಾಖಲಿಸಲಾಗಿದೆ. ಈ ಘಟನೆ ಕುರಿತು ತಿಳಿದುಕೊಂಡ ವಿಧಾನ ಪರಿಷತ್ ಮಾಜಿ ಸದಸ್ಯ ಅರವಿಂದ್ ಕುಮಾರ್ ಅರಳಿಯವರು ಇಂತಹ ಘಟನೆಗಳು ಸಮಾಜದಲ್ಲಿ ನಡೆಯಬಾರದು ಎಂದು ತಿಳಿಸಿದ್ದಾರೆ. ಎರಡೂ ಸಮುದಾಯದ ಯುವಕರು ದ್ವೇಷ, ಮತ್ಸರ ಭಾವನೆ ಬಿಟ್ಟು ಸಹಬಾಳ್ವೆ ನಡೆಸಬೇಕೆಂದು, ಗ್ರಾಮೀಣ ಜನರು ಪರಸ್ಪರ ಅವಲಂಬಿತರಾದ ಕಾರಣ ಸರ್ಕಾರ ಹಾಗೂ ನಾಗರಿಕರು ಸೌಹಾರ್ದತೆ ಕಾಪಾಡಬೇಕೆಂದು ಅವರು ಸಲಹೆ ನೀಡಿದರು. ರಾಜಕಾರಣಿಗಳ ಉದ್ವೇಗಕಾರಿ ಭಾಷಣಗಳಿಗೆ ಯುವಕರು ಬಲಿಯಾಗಬಾರದು. ಸಮಾಜದ ಒಳಿತಿಗಾಗಿ ಶಿಕ್ಷಣ ಪಡೆದು ಮುಂದೆ ಬರಬೇಕು ಎಂದು ಅವರು ಕೋರಿದ್ದಾರೆ. ಇನ್ನು ಹಲ್ಲೆಗೊಳಗಾದ ಯುವಕನ ಕುಟುಂಬದವರ ನೋವನ್ನು ಆಲಿಸಲು ಮತ್ತು ಧೈರ್ಯ ತುಂಬಲು ಅರವಿಂದ್ ಕುಮಾರ್ ಅರಳಿಯವರು ಸೋಮವಾರದಂದು ಹಲಸಿ ತುಗಾಂವ್ ಗ್ರಾಮಕ್ಕೆ ಭೇಟಿ ನೀಡಿ ಯುವಕನಿಗೆ ವೈಯಕ್ತಿಕ ಧನ ಸಹಾಯ ನೀಡಿ ನಿಮ್ಮ ಜೊತೆ ನಾವಿದ್ದೇವೆ ಎಂದು ಧೈರ್ಯ ತುಂಬಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ನೀವು ಹೇಳ್ತಾ ನೋಡ್ರಿ, ಒಂದು ಕನ್ನಡ ಬೋರ್ಡ್ ಸಿಗಲ್ಲ ನಿಮಗೆ.
घटना हुआ था तो
ಆ ಮನ್ಸೂರ್ದಾಗ ಒಂದು 14% ಮರಾಠಿ ಬೋರ್ಡ್.
उस सिलसिले में मैं
ಇಲ್ಲಿ ಒಂದು ತೋರಿಸ್ತೀನಿ ಸರ್ ಸಾಕು.
लक्ष्मण को मिलने के लिए आया था,
ಮತ್ತು ಇಬ್ಬರಿಗೆ ಸೇಮ್ ಇರಬೇಕಲ್ಲ ಅವ್ರಿಗೆ.
लेकिन इसमें दुख के मौके पे आया हूँ मैं, लेकिन आप लोग इतना प्यार दिया कि मुझे सम्मान करके भेज रहे हैं।
ಅವ್ರ ಮಂದಿ ಸ್ವಾಭಿಮಾನ ಇದ್ದಂಗೆ ನಮ್ಮಲ್ಲಿ.
उनको आप लोग को बहुत बहुत आभार। इस मंच पे आसीन सभी मेरे दोस्तों और माता जी और मेरे साथ आए हुए बाकी साथी जो कन्नड़ प्रभा के रिपोर्टर भी हैं और बहनों और मैं यहाँ पे सिर्फ एक यहाँ पे भी भालकी तालुके में बहुत से केसेस हो रहे हैं जो अपने लोगों के ऊपर ज़्यादा अट्रोसिटीज हो रही है और उसके अलावा अट्रोसिटी होते ही काउंटर केस भी हो रहा है। इसलिए मैं एक मिलके जाना, क्योंकि रख लो, रख लो, तुम्हारा हेल्प होता। नहीं भाई के जैसे समझो, कुछ नहीं, तुम्हारे को काम भी नहीं कर सकते। हाँ? हाँ?
ಎಲ್ಲ करना भाई।
सर, तुमच्यासाठी कधी बी तुमच्या समर्थनमध्ये येतं सर, खास करून तुम्हाला भेटायला. काय भी कधी भी प्रॉब्लेम असेल तर सामाजिक अगर कुछ हमारा गलती नहीं होती भी, अगर कोई हमारे ऊपर अन्याय करे तो हमारे समर्थन में है।
ಒಂದು ಬೈಟ್ ಇಲ್ಲೇ ತಗೋರಿ.
हम हरगिज कभी गलती हम खुद नहीं करेंगे। अगर कोई हमारे
नो, नहीं नहीं नहीं, अब तुम काम नहीं कर रहे, ये भी है,
ना नहीं रहने नहीं। बरोबर आहे, बरोबर.
ಅದು ಇದೆಯಲ್ಲ
चुप रहो।
ಲೋಗೋ ಅಲ್ಲ.